ಇನ್ನೊಂದು ಭಾರಿ ಮುಖ್ಯವಾದ ವಿಚಾರ, ಹಿಂದೂ ರಾಷ್ಟ್ರ ಸ್ಥಾಪನೆಯ ವಿಚಾರವಾಗಿ ನಾವು ಯಾವಾಗ ಮಾತಾಡಿದ್ರು, ಆ ವಿಚಾರದಲ್ಲಿ ಕೆಲಸವನ್ನು ಮಾಡಬೇಕಾದ್ರೂ ನಾವು ಮುಖ್ಯವಾದ ತೊಡಕು ನಾನು ಕಾಣುವುದು ಯಾವಾಗಲೂ ಅಂದ್ರೆ, ನಮ್ಮ ಶೋಷಿತ ಬಾಂಧವರು, ನನ್ನ ದಲಿತ ಬಾಂಧವರು, ನನ್ನ ಬುಡಕಟ್ಟು ಜನಾಂಗವನ್ನ ಹಾದಿ ತಪ್ಪಿಸುವಂತ ಕೆಲಸ ನಮ್ಮ ಹಿಂದೂ ರಾಷ್ಟ್ರದ ವಿರೋಧಿಗಳು, ಈ ಎಡಪಂಥೀಯರು ನಿರಂತರವಾಗಿ ಪ್ರಯತ್ನ ಮಾಡ್ತಿರ್ತಾರೆ. ಅದು ಯಾವ ರೀತಿ ಅಂದ್ರೆ, ಏನು ಹಿಂದೆ ಕೆಲವು ವೈದಿಕ ಪರಂಪರೆಯಿಂದ ಶೋಷಣೆ ಏನಾಗಿತ್ತೋ ಆ ಶೋಷಣೆಯನ್ನ ತೋರಿಸಿ ಹಿಂದೂ ರಾಷ್ಟ್ರ ಅಂದ್ರೆ ಆ ಹಿಂದೂ ರಾಷ್ಟ್ರದಲ್ಲಿ ನನ್ನ ಶೋಷಿತ ಬಾಂಧವರಿಗೆ, ನನ್ನ ಬುಡಕಟ್ಟು ಜನಾಂಗಕ್ಕೆ, ನನ್ನ ದಲಿತ ಬಾಂಧವರಿಗೆ ಜಾಗ ಇಲ್ಲ, ನಿಮ್ಮನ್ನೆಲ್ಲರನ್ನೂ ಮತ್ತೆ ಶೋಷಣೆ ಮಾಡ್ತಾರೆ ಅನ್ನುವ ಒಂದು ಭಯವನ್ನು ಹುಟ್ಟಿಸುವ ಒಂದು ಪ್ರಯತ್ನ ನಡೀತಾ ಇರುತ್ತೆ. ಇದಕ್ಕೆ ಒಂದು ಸರಿಯಾದ ಉತ್ತರ ಏನು?
ಶೋಷಿತ ವರ್ಗವನ್ನ ಅಥವಾ ಹಿಂದುಳಿದ ವರ್ಗವನ್ನ ಕೀಳಾಗಿ ಕಾಣುವಂತ ಎಲ್ಲಿಯೂ ಸಹ ಉಲ್ಲೇಖ ಇಲ್ಲ. ನಾವು ಹಿಂದೂ ಧರ್ಮದಲ್ಲಿ ಸರ್ವೋತ್ಕೃಷ್ಟ ಹಿಂದೂ ಧರ್ಮಕ್ಕೆ ಕಾಂಟ್ರಿಬ್ಯೂಷನ್ ಯಾರಾದರೂ ಗ್ರ ಪುಸ್ತಕವನ್ನು ಬರೆದಿದ್ದಾರೆ, ಗ್ರಂಥವನ್ನು ಬರೆದಿದ್ದಾರೆ ಅಂದ್ರೆ ವ್ಯಾಸ ಮಹರ್ಷಿಗಳು.
ವ್ಯಾಸ ವ್ಯಾಸ ವ್ಯಾಸ
ವ್ಯಾಸ ಮಹರ್ಷಿಗಳು ನಾಲ್ಕು ವೇದಗಳನ್ನ ವಿಂಗಡಣೆಯನ್ನ ಮಾಡಿದ್ರು, ಹದಿನೆಂಟು ಪುರಾಣವನ್ನು ಬರೆದಿದ್ರು, ಮಹಾಭಾರತವನ್ನು ಬರೆದ್ರು. ಅವರು ಬ್ರಾಹ್ಮಣರಲ್ಲ ಬ್ರಾಹ್ಮಣರಲ್ಲ ಅವರು ಎಪ್ಪತ್ತು ಶೇಕಡ ಸನಾತನ ಧರ್ಮದ ಗ್ರಂಥವನ್ನು ಬರೆದಿದ್ದಾರೆ. ಇವತ್ತು ಪ್ರತಿಯೊಬ್ಬರು ಆ ಅವರು ಬ್ರಾಹ್ಮಣರ ಅಲ್ಲದೆ ಹೋದ್ರು ಅವರನ್ನ ಅತ್ಯಂತ ಪೂಜನೀಯ ಭಾವದಿಂದ ವ್ಯಾಸ ಪೂರ್ಣಿಮೆಯನ್ನ, ಗುರು ಪೂರ್ಣಿಮೆಯ ದಿನ ಪ್ರತಿಯೊಬ್ಬ ಬ್ರಾಹ್ಮಣರ ಗುರುಗಳಿರ್ಬೋದು, ವೈಶ್ಯ ಗುರುಗಳಿರ್ಬೋದು, ಕ್ಷತ್ರಿಯ ಸಮುದಾಯದ ಪ್ರತಿಯೊಬ್ಬರು ಅತ್ಯಂತ ಗೌರವ ಸ್ಥಾನದಿಂದ ನಾವು ಕಾಣ್ತೇವೆ. ಅಥವಾ ರಾಮಾಯಣನ ಬರೆದಂತ ವಾಲ್ಮೀಕಿ ಮಹರ್ಷಿಗಳು ಅವರು ಬ್ರಾಹ್ಮಣರಾಗಿರ್ಲಿಲ್ಲ.
ವಾಲ್ಮೀಕಿ ಅವರು
ಅಥವಾ ಇಡೀ ಸನಾತ ಈ ಬ್ರಿಟಿಷರು ಜಗತ್ತಿನಾದ್ಯಂತ ಸನಾತನ ಧರ್ಮದ ಬಗ್ಗೆ ತಪ್ಪು ಕಲ್ಪನೆ ಹರಡಿಸಬೇಕಾದ್ರೆ ಸ್ವಾಮಿ ವಿವೇಕಾನಂದರು ಇಡೀ ಜಗತ್ತಿಗೆ ಸನಾತನ ಧರ್ಮ ಏನಂತ ತೋರಿಸ್ಕೊಟ್ರು, ಅವ್ರು ಬ್ರಾಹ್ಮಣರಿರಲಿಲ್ಲ.
ಅವರು ಬ್ರಾಹ್ಮಣ.
ಇವತ್ತಿಗೂ ನಾವು ಸ್ವಾಮಿ ವಿವೇಕಾನಂದರನ್ನ ಅತ್ಯಂತ ಪೂಜನೆಯಿಂದ ಗೌರವದಿಂದ ಕಾಣ್ತೇವೆ. ಸನಾತನ ಧರ್ಮ ಯಾರನ್ನೂ ಸಹ ಜಾತಿಯ ಆಧಾರದ ಮೇಲೆ ತಾರತಮ್ಯ ಮಾಡಲ್ಲ. ರಾವಣ ಋಷಿ ಪುತ್ರ, ಬ್ರಾಹ್ಮಣ ಪುತ್ರನಾಗಿದ್ರೂ ಸಹ ಯಾರೂ ಸಹ ತನ್ನ ಮಗನಿಗೆ ಹಿಂದೂ ಧರ್ಮದಲ್ಲಿ ರಾವಣ ಅಂತ ಇಡು ಇಡುವುದಿಲ್ಲ. ಆದರೆ ಹಿರಣ್ಯಕಶ್ಯಪನ ಮಗ ಪ್ರಹ್ಲಾದ, ಹಿರಣ್ಯಕಶ್ಯಪ ಒಬ್ಬ ರಾಕ್ಷಸನಾಗಿದ್ದು ಅವನ ಮಗ ಪ್ರಹ್ಲಾದ, ಪ್ರಹ್ಲಾದ ಅವನೊಬ್ಬ ರಾಕ್ಷಸನ ಮಗನಾಗಿದ್ದು ಅವನೊಬ್ಬ ಗುಣದಿಂದ ಭಕ್ತನಾಗಿರೋದ್ರಿಂದ ಪ್ರತಿಯೊಬ್ಬ ಹಿಂದೂ ಅವನಿಗೆ ಪ್ರಹ್ಲಾದ ಅಂತ ಹೆಸರಿಡ್ತಾರೆ. ಜಾತಿಯಿಂದ, ಮತದಿಂದ ಎಲ್ಲಿಯೂ ಸಹ ಹಿಂದೂ ಧರ್ಮದಲ್ಲಿ ತಾರತಮ್ಯತೆ ಮಾಡೋದಿಲ್ಲ. ಹಿಂದೂ ಧರ್ಮದಲ್ಲಿ ಗುಣಕ್ಕೆ, ಕೌಶಲ್ಯಕ್ಕೆ, ವಿಚಾರಕ್ಕೆ, ಚಿಂತನೆಗೆ, ಬುದ್ಧಿಗೆ, ವಿದ್ಯೆಗೆ ಇಲ್ಲಿ ಗೌರವವನ್ನು ಕೊಡುವಂಥದ್ದು.
ಈ ಈ ಈ
ಇದು ವ್ಯವಸ್ಥಿತ ಷಡ್ಯಂತ್ರ ಇದೆ.